ನಮಸ್ಕಾರ ಪ್ರೀತಿಯ ಭಕ್ತ ಮಿತ್ರರೇ, ಪ್ರಬೋಧಿನಿಯ ಏಕಾದಶಿಯ ದಿನದಂದು ಎಲ್ಲರಿಗೂ ಸಾಯಿ ಕೃಷ್ಣ ಚಾನಲ್ ವತಿಯಿಂದ ನಮಸ್ಕಾರಗಳನ್ನು ಹಾಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇಂದು ನಾವು ಭಗವಾನ್ ಶ್ರೀದೇವಿ ತುಳಸಿಯ ಪವಿತ್ರ ವಿವಾಹದ ತುಳಸಿ ವಿವಾಹದ ಮಹಿಮೆ, ಕತೆ, ಪೂಜಾ ವಿಧಾನ ಹಾಗೂ 2025ರ ದಿನಾಂಕ ಹಾಗೂ ಶುಭ ಮುಹೂರ್ತವನ್ನು ತಿಳಿದುಕೊಳ್ಳೋಣ. ಶ್ರೀ ವಿಷ್ಣು ದೇವರು ಈ ಕಾರ್ತಿಕ ಮಾಸದಲ್ಲಿ ಚತುರ್ಮಾಸ ಎಂಬ 4 ತಿಂಗಳ ಶಯನಾವಸ್ಥೆಯಿಂದ ಜಾಗೃತರಾಗುತ್ತಾರೆ ಅಂದು ಎಲ್ಲರಿಗೂ ತಿಳಿದ ವಿಷಯವಾಗಿದೆ. ಈ ದಿನ ಅಂದರೆ ನವೆಂಬರ್ 1 ಹಾಗೂ 2025ರ ಈ ಶುಭ ಮುಹೂರ್ತದಂದು ಪ್ರಬೋಧಿನಿ ಏಕಾದಶಿ ಅಂತ ಕರೀತಾರೆ. ಈ ದಿನದಿಂದಲೇ ಕಾರ್ತಿಕ ಮಾಸದ ದೈವಿಕ ವಿವಾಹಗಳ ಆರಂಭವಾಗುತ್ತದೆ. ಎಲ್ಲ ಒಂದು ಶುಭಾರಂಭಕ್ಕೆ ಇದು ಮುನ್ನಡಿಯ ದಿನವಾಗಿರುತ್ತದೆ. ಹಾಗೂ ಇವತ್ತಿನ ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವದ ದಿನದಂದು ಎಲ್ಲರಿಗೂ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋನ ಮುಂದುವರ್ಸೋಣ. ತುಳಸಿ ವಿವಾಹದ ಪೌರಾಣಿಕ ಹಿನ್ನೆಲೆ ಏನು ಎಂಬುದರ ಬಗ್ಗೆ ಒಂದು ಸಣ್ಣ ಕಥೆಯನ್ನು ಈಗ ತಿಳಿದುಕೊಳ್ಳೋಣ. ಈ ಕಥೆಯನ್ನು ತಿಳಿದುಕೊಳ್ಳೋಕೆ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ತುಳಸಿ ವಿವಾಹದ ಮಹಾತ್ಮೆಯನ್ನು ಮತ್ತು ಅದರ ಪೌರಾಣಿಕ ಕಥೆಯ ಮಹತ್ವವನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ತಾಯಿ ತುಳಸಿ ಮಾತೆ ಹಾಗೂ ವಿಷ್ಣು ಭಗವಾನ್ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪುರಾಣಗಳ ಪ್ರಕಾರ ವೃಂದ ಎಂಬ ಒಬ್ಬ ಮಹಾಭಕ್ತೆ ಮತ್ತು ಸತ್ಯನಿಷ್ಠವಂತ ಹೆಣ್ಣು ಹಾಗೂ ಮಹಾನ್ ಪತಿವ್ರತೆಯ ಹೆಣ್ಣಾಗಿದ್ದಳು. ಅವಳು ಅಸುರ ರಾಜ ಜಲಂಧರನ ಪತ್ನಿಯಾಗಿದ್ದಳು. ವೃಂದಾದೇವಿಯು ಭಗವಾನ್ ಮಹಾವಿಷ್ಣುವಿನ ನಿಷ್ಠಾವಂತ ಅಗ್ರಗಣ್ಯ ಭಕ್ತೆಯಾಗಿದ್ದಳು. ಆಕೆಯ ಪತಿಯಾದ ಜಲಂಧರನು ಅವಳ ಪವಿತ್ರತೆಯಿಂದಲೇ ಅವನು ಅಜೇಯನಾಗಿದ್ದನು. ಇದರಿಂದ ದೇವತೆಗಳನ್ನು ಅವನು ತುಂಬ ಸಂಕಷ್ಟಕ್ಕೆ ಈಡು ಮಾಡುತ್ತಿದ್ದನು. ಎಲ್ಲ ದೇವತೆಗಳು ಜಲಂಧರನನ್ನು ಸಂಹರಿಸಲು ಸಾಕಷ್ಟು ಪ್ರಯತ್ನಪಟ್ಟರು, ಯೋಜನೆಗಳನ್ನು ರೂಪಿಸಿದರು, ಆದರೂ ಸಾಧ್ಯವಾಗಲಿಲ್ಲ. ಆಗ ಲೋಕ ಕಲ್ಯಾಣಕ್ಕಾಗಿ ಮಹಾವಿಷ್ಣು ದೇವರು ಸ್ವತಃ ಜಲಂಧರನ ರೂಪವನ್ನು ಧರಿಸಿ ವೃಂದಾಳ ಬಳಿಗೆ ಬಂದರು. ವೃಂದಾಳು ನಿಜವಾದ ಪತಿ ಬಂದನೆಂದು ಭಾವಿಸಿ ಪತ್ನಿ ಧರ್ಮವನ್ನು ಪಾಲಿಸಿದಳು.
ಆದರೆ ಸತ್ಯ ತಿಳಿದ ನಂತರ ಅವಳು ವಿಷ್ಣುವಿಗೆ ಶಾಪವನ್ನು ನೀಡಿದಳು. ನೀನು ಶಿಲೆಯಾಗು ಎಂದು ಶಪಿಸಿದಳು. ವಿಷ್ಣುವು ಆ ಶಾಪದಿಂದ ಶಾಲಿಗ್ರಾಮ ಶಿಲೆಯ ರೂಪವನ್ನು ಪಡೆದರು. ವೃಂದ ತನ್ನ ದೇಹವನ್ನು ತ್ಯಜಿಸಿದಾಗ ಅವಳ ಶರೀರದಿಂದ ತುಳಸಿ ಸಸಿಯು ಹುಟ್ಟಿತು. ಆಕೆಯ ಆತ್ಮ ವಿಷ್ಣುವಿನ ಭಕ್ತಿಯಲ್ಲಿ ಲೀನವಾಯಿತು. ಆ ಕ್ಷಣದಿಂದ ವಿಷ್ಣು ದೇವರು ಹೇಳಿದರು, ವೃಂದ, ನಿನ್ನ ಈ ಪವಿತ್ರ ಭಕ್ತಿಗೆ ನಾನು ಶಾಶ್ವತವಾಗಿ ಸಾಲಿಯಾಗಿದ್ದೇನೆ. ನಿನ್ನ ರೂಪವಾದ ತುಳಸಿಯನ್ನು ನಾನು ಶಾಶ್ವತವಾಗಿ ಪೂಜಿಸುವೆನು. ನನ್ನ ಆರಾಧನೆಯು ನೀನಿಲ್ಲದೆ ಪರಿಪೂರ್ಣವಾಗುವುದಿಲ್ಲ. ಆದ್ದರಿಂದಲೇ ವಿಷ್ಣು ಪೂಜೆಯಲ್ಲಿ ತುಳಸಿ ದಳವು ಅತ್ಯವಶ್ಯಕವಾಗಿ ನಾವು ಉಪಯೋಗಿಸುತ್ತೇವೆ. ಪರಲೋಕದಲ್ಲಿ ವೃಂದಾದೇವಿಯು ವಿಷ್ಣುವಿಗಾಗಿ ಶರಣಾಗಿ ತನ್ನ ಮುಂದಿನ ಜನ್ಮದಲ್ಲಿ ಲಕ್ಷ್ಮೀದೇವಿಯ ಅವತಾರವಾದ ತುಳಸಿ ದೇವಿ ಎಂದು ಜನ್ಮ ಪಡೆದಳು. ವಿಷ್ಣುವು ತನ್ನ ಶಾಪದಿಂದ ಶಾಲಿಗ್ರಾಮ ಶಿಲೆಯಾಗಿ ತಾನು ಶಿಲಾರೂಪದಲ್ಲಿದ್ದರೂ ತುಳಸಿಯ ಜೊತೆಗೆ ವಿವಾಹವಾಗುವನೆಂದು ಆಶೀರ್ವಾದಿಸಿದನು. ಅದಕ್ಕಾಗಿ ತುಳಸಿ ವಿವಾಹ ಸಂಪ್ರದಾಯವು ಆರಂಭವಾಯಿತು. ಈ ವಿವಾಹವು ಭಕ್ತಿ ಮತ್ತು ಭಗವಂತನ ನಿತ್ಯ ಸಂಯೋಗದ ಸಂಕೇತವಾಗಿದೆ. ತುಳಸಿದೇವಿ ಲಕ್ಷ್ಮಿಯ ರೂಪವಾಗಿದ್ದರಿಂದ ವಿಷ್ಣುವಿನ ಅಂಶವಾದ ಶಾಲಿಗ್ರಾಮದೊಂದಿಗೆ ವಿವಾಹವಾದಳು. ಈ ದಿನ ವಿಷ್ಣು ಹಾಗೂ ಲಕ್ಷ್ಮೀ ದೇವಿಯ ದಿವ್ಯ ಸಂಯೋಗದ ಸಂಕೇತವಾಗಿದೆ. ತುಳಸಿ ವಿವಾಹದಿಂದ ಮನೆಯಲ್ಲಿ ಧನ, ಸಂಪತ್ತು, ಐಶ್ವರ್ಯ, ಸಂತೋಷ ಹಾಗೂ ವಿವಾಹ ಯೋಗ ಸಹ ಪ್ರಾಪ್ತಿಯಾಗುತ್ತದೆ. ಯಾರೆಲ್ಲ ಮದುವೆಯಲ್ಲಿ ವಿಳಂಬ ಆಗ್ತಾ ಇದೆ ಹಾಗೂ ಇನ್ನೂ ಮದುವೆ ಯೋಗ ಕೂಡಿ ಬಂದಿಲ್ಲ, ಎಷ್ಟು ಮದುವೆ ಹುಡುಗರನ್ನು ಹುಡುಗಿಯರನ್ನು ನೋಡಿದರೂ ಕಲ್ಯಾಣವಾಗ್ತಾ ಇಲ್ಲ ಅಂತ ಅನ್ನೋರು ಈ ತುಳಸಿ ವಿವಾಹವನ್ನು ಮಾಡುವುದರಿಂದ, ನೋಡುವುದರಿಂದ ತುಂಬ ಫಲಸಿದ್ಧಿ ಆಗುತ್ತೆ, ಅವರ ಇಚ್ಛೆ ಪೂರ್ಣವಾಗುತ್ತೆ. ಮನೆಯವರು ಈ ದಿನ ತುಳಸಿಯ ಸುತ್ತ ಒಂದು ಮಂಟಪವನ್ನು ಕಟ್ಟಿಕೊಂಡು ಶಕ್ತಿಯ ಅನುಸಾರ ಸಾಲಿಗ್ರಾಮ ಅಥವಾ ವಿಷ್ಣುವಿನ ಮೂರ್ತಿಯೊಂದಿಗೆ ವಿವಾಹವನ್ನು ಆಚರಿಸಿದರೆ ಆ ದೇವರ ಕೃಪೆಗೆ ಪಾತ್ರರಾಗಬಹುದು. ಈ ದಿನದಿಂದಲೇ ಎಲ್ಲ ಮದುವೆಯ ಮುಹೂರ್ತ ಕಾಲಗಳು ಆರಂಭವಾಗುತ್ತವೆ ಎಂದು ಪುರಾಣಗಳು ಹೇಳುತ್ತವೆ. ಎಲ್ಲ ಶುಭ ಕಾರ್ಯಗಳಿಗೂ ಮುನ್ನಡೆಯ ದಿನವಾಗಿದೆ. ಈ ಮುನ್ನಡೆಯು ಇಲ್ಲಿಂದ ಎಲ್ಲರಿಗೂ ಶುಭವನ್ನು ಒಳಿತನ್ನು ಮಾಡಲಿ ಅಂತ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಹಾಗೂ ಪೂಜಾ ವಿಧಾನದ ವಿವರಣೆಯನ್ನು ಸಂಪೂರ್ಣವಾಗಿ ನೀಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ ಹಾಗೂ ಅದೇ ರೀತಿ ಆಚರಣೆಯನ್ನು ಸಹ ಮಾಡಿರಿ. ಹಾಗೂ ಒಂದು ಅದ್ಭುತವಾದ ರೆಮಿಡಿಯನ್ನು ನಿಮ್ಮ ಶಕ್ತ್ಯಾನುಸಾರ ಮಾಡುವಂಥ ಸರಳ ರೆಮಿಡಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನೀವು ಫಾಲೋ ಮಾಡಿ. ಸೊ ತಾಯಿ ಲಕ್ಷ್ಮಿ ಹಾಗೂ ತಂದೆ ವಿಷ್ಣುವಿನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ, ಆಚರಿಸಿ.
ಮೊದಲನೇದಾಗಿ ಬೆಳಗ್ಗೆ ನಾವು ಬೇಗನೆ ಸ್ವಲ್ಪ ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದೇಳಿ, ಇಲ್ಲಾಂದರೆ ಅಟ್ಲೀಸ್ಟ್ ಸೂರ್ಯೋದಯ ಆಗೋ ಟೈಮ್ಗೆ ಎದ್ಬಿಟ್ಟು ನಾವು ನಮ್ಮ ಮನೇನ ಹಾಗೂ ತುಳಸಿ ಕಟ್ಟೆನ ಸಂಪೂರ್ಣವಾಗಿ ಸ್ವಚ್ಛ ಮಾಡ್ಕೋಬೇಕಾಗತ್ತೆ. ಯಾವುದ್ರ ಮೂಲಕ? ಗೋಮೂತ್ರದ ಮೂಲಕ. ಮನೆಯಲ್ಲಿ ಗೋಮೂತ್ರವನ್ನು ತೆಗೆದುಕೊಂಬನ್ನಿ. ಇನ್ ಕೇಸ್ ಗೋಮೂತ್ರ ಇಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಮನೆಯಲ್ಲಿರೋ ಉಪ್ಪನ್ನು ನೆಲ ಒರೆಸುವ ನೀರಿನಲ್ಲಿ ಒಂದು ಹಿಡಿ ಉಪ್ಪು, ಗೋಮೂತ್ರ ಇದ್ದರೆ ಗೋಮೂತ್ರ ಹಾಕಿ, ಎರಡೂ ಇದ್ದರೆ ಎರಡೂ ಹಾಕಿ, ಇಲ್ಲಾಂದರೆ ಯಾವುದಾದ್ರೂ ಒಂದಾದರೂ ಸಾಕು. ಒಂದು ಚಿಟಿಕೆ ಅರಿಶಿಣವನ್ನು ಸಹ ಹಾಕಿಬಿಟ್ಟು ನಾವು ನಮ್ಮ ಮನೇನ ಹಾಗೂ ತುಳಸಿ ಕಟ್ಟೆನ ಪರಿಪೂರ್ಣವಾಗಿ ಶುದ್ಧ ಮಾಡ್ಕೋಬೇಕಾಗತ್ತೆ. ಇದರಿಂದ ನಮಗೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಸೊ ತುಂಬ ಅದ್ಭುತವಾಗಿ ನಮಗೆ ಒಂದು ಶಕ್ತಿ ಪ್ರಸರಣ ಆಗುತ್ತೆ. ಇವತ್ತು ಮೊದಲನೇದಾಗಿ ಏನು ಮಾಡಬೇಕು ಅಂದರೆ, ಇವತ್ತು ಏಕಾದಶಿ ಇರೋದ್ರಿಂದ ಇನ್ನೂ ಯಾರ ಮನೇಲಿ ತುಳಸಿ ಗಿಡ ಇಲ್ಲ ಅವರೆಲ್ಲ ಹೋಗಿ ಇವತ್ತಾದರೆ ತುಳಸಿ ಗಿಡನ ಪರ್ಚೇಸ್ ಮಾಡ್ಕೊಂಬನ್ನಿ. ತೊಗೊಂಬಂದು ಅದನ್ನು ಮನೇಲಿಟ್ಟು ಪೂಜೆ ಮಾಡಿ. ಯಾರು ಈ ದಿನ ಮತ್ತು ನಾಳೆ ದಿನ ತುಳಸಿಗೆ ನೀರನ್ನು ಹಾಕಬೇಡಿ. ಇದು ಮೊದಲನೇದಾಗಿ ನೆನ್ಪಿಟ್ಕೋಬೇಕಾದ ಮೊದಲನೇ ಅಂಶ. ಯಾಕೆ ಅಂತ ಅಂದರೆ ಏಕಾದಶಿ ದಿನ ಹಾಗೂ ಭಾನುವಾರದಿಂದ ದಿನ ತುಳಸಿ ಮಾತೆಯು ಉಪವಾಸವನ್ನು ಆಚರಿಸುತ್ತಾಳೆ. ನಾವು ಆ ತಾಯಿಗೆ ನೀರನ್ನು ಅರ್ಪಿಸೋದ್ರಿಂದ ಆ ತುಳಸಿ ಮಾತೆಯ ವ್ರತವನ್ನು ಭಂಗ ಮಾಡಿದಂತಹ ಶಾಪ ನಮಗೆ ದೊರಕುತ್ತದೆ. ಸೊ ಆದ್ದರಿಂದ ಯಾರೂ ದಯವಿಟ್ಟು ನೀರನ್ನು ತುಳಸಿ ಮಾತೆಗೆ ಅರ್ಪಿಸಬೇಡಿ. ಮನೆಯೆಲ್ಲ ಸ್ವಚ್ಛ ಆಗಿದ ನಂತರ ನಿಮ್ಮ ತುಳಸಿ ಕಟ್ಟೆಯ ಸುತ್ತಲೂ ಒಂದು ಚಪ್ಪರವನ್ನು ಏರ್ಪಡಿಸಿ. ಮದುವೆ ಚಪ್ಪರ ನಮ್ಮ ಮನೇಲಿ ಹೇಗೆ ನಮ್ಮ ಮದುವೆಗೆ ನಾವು ಪ್ರಿಪೇರ್ ಮಾಡ್ಕೋತೀವಿ ಅದೇ ಥರ ಚಪ್ಪರವನ್ನು ನಾವು ಹಾಕಬೇಕಾಗತ್ತೆ, ಅಂದರೆ ಮಂಟಪವನ್ನು ಹಾಕಬೇಕಾಗತ್ತೆ. ಸೊ ನಂತರ ನಾವೇನು ಮಾಡಬೇಕು, ಒಂದು ಗಣೇಶ ಮೂರ್ತಿಯನ್ನು ತೆಗೆದುಕೊಂಡು ನಾವು ಗಣೇಶನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ. ಈ ಮದುವೆ ತುಳಸಿ ಮದುವೆಯನ್ನು ನಿರ್ವಿಘ್ನವಾಗಿ ನೆರವೇರಿಸಿಕೊಡುವ ಭಗವಂತ ಗಣೇಶ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊತ ಓಂ ಗಂಗಣಪತಿಯೇ ನಮಃ ಅಂತ 11 ಬಾರಿ ಗಣಪತಿಯಲ್ಲಿ ಬೇಡಿಕೊಳ್ಳುತ್ತಾ ಮಂತ್ರ ಉಚ್ಚಾರಣೆ ಮಾಡ್ತಾ ನಾವು ಆ ದೇವ್ರ ಮನೆಯಿಂದ ಆ ವಿಗ್ರಹವನ್ನು ನಾವು ತುಳಸಿ ಗಿಡದ ಹತ್ತಿರ ತಗೊಂಡೋಗಿ ಸ್ಥಾಪನೆ ಮಾಡಬೇಕಾಗತ್ತೆ. ನಂತರ ತುಳಸಿ ಗಿಡದಲ್ಲಿ ನಾವು ನೆಲ್ಲಿಕಾಯಿ ಸಸಿಯನ್ನು ಸಹ ಇಡಬೇಕಾಗತ್ತೆ. ನೆಲ್ಲಿಕಾಯಿ ಸಸಿ ಯಾಕೆ ಇಡಬೇಕಂತಂದರೆ ನೆಲ್ಲಿಕಾಯಿ ಸಸಿಯು ದೇವತಾ ಸ್ವರೂಪವಾಗಿದೆ. ಇದು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ವೃಕ್ಷಗಳಲ್ಲಿ ಒಂದಾಗಿದೆ. ಇದನ್ನು ಪದ್ಮಪುರಾಣದಲ್ಲಿ ಉಲ್ಲೇಖಿಸಿದ್ದಾರೆ. ಈ ನೆಲ್ಲಿಕಾಯಿ ಸಸಿಯನ್ನು ತುಳಸಿ ಗಿಡದ ಪಕ್ಕದಲ್ಲಿ ಇರಿಸಿದರೆ ಆವಾಗ ಅದನ್ನು ಅಕ್ಕಪಕ್ಕ ಇರಿಸ್ಬಿಟ್ಟು ಇಟ್ಟಾಗ ನಮಗೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳಿಂದ ಬಿಡುಗಡೆ ಹೊಂದಿ ಸಕಾರಾತ್ಮಕ ಶಕ್ತಿಗಳು ನಮ್ಮ ಮನೆಯನ್ನು ಪ್ರವೇಶ ಮಾಡ್ತವೆ. ನಮ್ಮ ಆರೋಗ್ಯ, ಆಯುಷ್ಯ, ಧನ ಸಂಪತ್ತುಗಳು ಹೆಚ್ಚಾಗ್ತವೆ. ಕಾರ್ತಿಕ ಮಾಸದಲ್ಲಿ ತುಳಸಿ ವಿವಾಹದೊಂದಿಗೆ ನಾವು ನೆಲ್ಲಿಕಾಯಿ ಸಸಿಯನ್ನು ಸಹ ಅದೇ ಸಮಯದಲ್ಲಿ ಪೂಜೆ ಮಾಡುವುದರಿಂದ ನಮಗೆ ಅತ್ಯಂತ ಪವಿತ್ರವಾದ ಮತ್ತು ಶುದ್ಧವಾದ ಶಕ್ತಿಯು ನಮ್ಮಲ್ಲಿ ನಮ್ಮ ಮನೆಗೆ ದೊರಕುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖ ವ್ಯಕ್ತಪಡಿಸಿದ್ದಾರೆ. ಸೊ ತುಳಸಿ ಮಾತೆಯನ್ನು ನಾವು ವಧುವಿನ ಹಾಗೆ, ಯಾವ ರೀತಿ ಅಂದರೆ ವಧುವಿನ ಹಾಗೆ ಹಳದಿ ಬಟ್ಟೆ ಅಥವಾ ಕೆಂಪು ಬಟ್ಟೆಯಿಂದ ತಾಯಿಗೆ ಅಲಂಕರಿಸಿ ಹೂಗಳಿಂದ ಆಭರಣಗಳ ಥರ ಅಲಂಕರಿಸ್ಬಿಟ್ಟು ವಧುವಿನ ರೀತಿ ನಾವು ಶೃಂಗರಿಸ್ಬೇಕಾಗತ್ತೆ. ನಂತರ ಶಾಲಿಗ್ರಾಮ ಅಥವಾ ವಿಷ್ಣುವಿನ ಫೋಟೋ ಮೂರ್ತಿ, ಅದನ್ನು ವರನ ರೂಪ, ಅದಕ್ಕೆ ಬಿಳಿಯ ವಸ್ತ್ರವನ್ನು ಸಹ ನಾವು ಅರ್ಪಿಸ್ಬಿಟ್ಟು, ಶಲ್ಯ ಅಂತ ಹೇಳ್ತೀವಲ್ಲ, ಅದನ್ನು ಅರ್ಪಿಸ್ಬಿಟ್ಟು ತಾಯಿ ತುಳಸಿ ಮಾತೆಯ ಪಕ್ಕದಲ್ಲಿ ಇರಿಸ್ಬೇಕಾಗತ್ತೆ. ನೆಲ್ಲಿಕಾಯಿ ಇಟ್ಟಿರ್ತೀರಲ್ಲ, ಅಲ್ಲಿ ಇರಿಸ್ಬೇಕಾಗತ್ತೆ. ನಂತರ ನಾವು ಏನು ಮಾಡಬೇಕು ಅಂದರೆ ತಾಯಿ ತುಳಸಿಯ ಮುಂದೆ ಒಂದು ತುಪ್ಪದ ದೀಪವನ್ನು, ಒಂದು ಅಲ್ಲ ಎರಡು ತುಪ್ಪದ ದೀಪವನ್ನು, ಜೋಡಿ ದೀಪವನ್ನು, ಮಣ್ಣಿನ ದೀಪವನ್ನು ನಾವು ಹಚ್ಚಿಸ್ಬೇಕಾಗತ್ತೆ. ನಂತರ ಮನೆಯ ದೇವರ ಮುಂದೆ ಸಹ ದೀಪವನ್ನು ಸಹ ನಾವು ಹಚ್ಚಿ ಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಯಾವ ರೀತಿ ಅಂದರೆ ಮಂತ್ರ ಪಠಣೆಗಳ ಮೂಲಕ. ಆ ಮಂತ್ರ ಯಾವುದಪ್ಪ ಅಂದರೆ ಓಂ ತುಳಸಿ ದೇವೈ ನಮಃ, ಓಂ ವಿಷ್ಣವೇ ನಮಃ. ಈ ಎರಡೂ ಮಂತ್ರವನ್ನು ನಾವು 11 11 ಬಾರಿ ಉಚ್ಚಾರಣೆಯನ್ನು ಮಾಡಬೇಕಾಗತ್ತೆ. ಪಠಣೆಯನ್ನು ಮಾಡಿದ ನಂತರ ತುಳಸಿ ಮತ್ತು ಶಾಲಿಗ್ರಾಮಕ್ಕೆ ಹಾರಗಳನ್ನು ವಿನಿಯೋಗ ಮಾಡಬೇಕಾಗತ್ತೆ. ನಾವು ಮದುವೆಯಲ್ಲಿ ಹೇಗೆ ಪರಸ್ಪರ ಹುಡುಗ ಹುಡುಗಿ ಹಾರವನ್ನು ಬದಲಾಯಿಸ್ಕೊಳ್ತೀವಿ, ಅದೇ ರೀತಿ ನಾವು ತುಳಸಿ ಮಾತೆ ಹಾಗೂ ವಿಷ್ಣು ಭಗವಾನ್ಗೆ ಹಾರವನ್ನು ಬದಲಾಯಿಸಬೇಕಾಗತ್ತೆ. ನಂತರ ಹಳದಿ ದಾರದಲ್ಲಿ ಅರಿಶಿಣ ಕೊಂಬಿನಿಂದ ನಾವು ಒಂದು ತಾಳಿಯನ್ನು ಸಿದ್ಧಪಡಿಸಿ ರೆಡಿ ಮಾಡಿ ಇಟ್ಕೋಬೇಕು. ಆ ತಾಳಿಯನ್ನು ವಿಷ್ಣುವಿನ ಕೈ ಫಸ್ಟು ವಿಷ್ಣುವಿನ ಮೂರ್ತಿಗೆ ಮುಟ್ಟಿಸ್ಬಿಟ್ಟು ನಾವು ನಂತರ ತುಳಸಿ ಮಾತೆಗೆ ಕಟ್ಟಬೇಕಾಗತ್ತೆ. ಇದನ್ನು ಮನೆಯ ಗೃಹಿಣಿಯರೇ ಮಾಡಬೇಕಾಗಿದೆ. ಸೊ ಈ ರೀತಿ ತಾಳಿಯನ್ನು ಕಟ್ಟಿದ ನಂತರ ಅವರ ವಿವಾಹ ಸಂಪೂರ್ಣವಾಗುತ್ತೆ. ಹಾಗೂ ಅಕ್ಷತೆಗಳೊಂದಿಗೆ ನಾವು ದೇವತೆಗಳಿಗೆ ಅರ್ಪಿಸ್ಬಿಟ್ಟು ಈ ಶಾಸ್ತ್ರವನ್ನು ಪರಿಪೂರ್ಣಗೊಳಿಸ್ಬಿಟ್ಟು ನಾವು ಮತ್ತೊಮ್ಮೆ ಆರತಿಯನ್ನು ಮಾಡಿ ನೈವೇದ್ಯವನ್ನು ಸಹ ನೀಡಿ ಕುಟುಂಬದ ಎಲ್ಲ ಸದಸ್ಯರಿಗೂ ನಾವು ಆ ನೈವೇದ್ಯವನ್ನು ಸ್ವೀಕರಿಸಬೇಕೆಂದು ಕೊಡಬೇಕಾಗುತ್ತೆ. ಕೊಟ್ಟ ನಂತರ ಅದನ್ನು ಸ್ವೀಕರಿಸಿ ನೀವು ಆ ದೇವರ ಕೃಪೆಗೆ ಪಾತ್ರರಾಗ್ತೀರಾ. ಇದರಲ್ಲಿ ಹಣ್ಣು ಹಂಪಲು ಯಾವುದಾದ್ರೂ ಆಗಿರ್ಬೋದು. ಎಕ್ಸ್ಪೆಷಲಿ ಅದನ್ನು ಯಾವ ರೀತಿ ಮಾಡಬೇಕು ಅಂತ ಅಂದರೆ, ತಾಯಿ ತುಳಸಿ ಮಾತೆಗೆ ನಾವು ಏನು ಇಷ್ಟ ಅಂತ ಅಂದರೆ, ವಿಷ್ಣುವಿಗೆ ಏನಿಷ್ಟ ಅದು ತುಳಸಿ ಮಾತೆಗೆ ಇಷ್ಟ, ವಿಷ್ಣುವಿಗೆ ಏನಿಷ್ಟ ತುಳಸಿನೇ ಇಷ್ಟ. ಸೊ ಹಾಗಾಗಿ ನಾವು ಒಂದು ತುಪ್ಪದ ಪಾಯಸ ಅಥವಾ ತುಪ್ಪದಿಂದ ರೆಡಿ ಮಾಡಿದ ಯಾವುದೇ ರೀತಿಯ ಪೊಂಗಲ್ ಏನೇ ಆಗಲಿ, ನಿಮ್ಮ ಶಕ್ತಾನುಸಾರ ಯಾವುದೋ ಒಂದು ಸ್ವೀಟನ್ನು ತುಪ್ಪದಿಂದ ಮಾಡಿ ಅದಕ್ಕೆ ತುಳಸಿಯ ಒಂದೇ ಒಂದು ಎಲೆಯನ್ನು ಅದರಲ್ಲಿ ಇಟ್ಟಾಗ ಆ ನೈವೇದ್ಯ ಪರಿಪೂರ್ಣವಾಗಿ ಶ್ರೀ ವಿಷ್ಣುವಿಗೆ ಹಾಗೂ ತುಳಸಿ ಮಾತೆಗೆ ಅರ್ಪಿತವಾಗುತ್ತೆ. ಸೊ ಈ ರೀತಿ ನೀವು ನೈವೇದ್ಯವನ್ನು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ.
ಓಕೆ, ಎಲ್ಲ ಆಯಿತು. ಮತ್ತೇನು ರೆಮಿಡಿ ಹೇಳ್ತೀನಿ ಅಂತ ಅಂದ್ರಲ್ಲ, ಇಷ್ಟೇನಾ ಪೂಜಾ ಪದ್ಧತಿ ಅಂತ? ಇಲ್ಲ, ಇನ್ನೂ ಇದೆ. ಮೊದಲನೇದಾಗಿ ಟೈಮ್ ಹೇಳ್ತೀನಿ, ನಂತರ ನಿಮಗೆ ರೆಮಿಡಿ ಹೇಳ್ತೀನಿ. ಇದನ್ನು ಭಾನುವಾರ ದಿನ, ಅಂದರೆ ನಾಳೆಯ ದಿನ, ನವೆಂಬರ್ 2ನೇ ತಾರೀಕು, ಸೊ ಕಾರ್ತಿಕ ಶುಕ್ಲ ದ್ವಾದಶಿ ದಿನ ಬರುತ್ತೆ. ಈ ದಿನದಂದು ನಾವು ಬೆಳಗ್ಗಿನ ಜಾವ 7:30ರಿಂದ 3ನೇ ತಾರೀಕು 5:07 ಇದು ಸಮಯ ಇರುತ್ತೆ. ಆದರೆ ನಾವು ಎಕ್ಸ್ಪೆಷಲಿ ಯಾವ ಟೈಮಿಂಗ್ಸ್ ಅಂತ ಅಂದರೆ ಬೆಳಗ್ಗಿನ 7:31 ಟೈಮಲ್ಲಿ ನಾವು ಈ ತುಳಸಿ ವಿವಾಹವನ್ನು ಮಾಡ್ಬೋದು, ಅಥವಾ ಸಂಜೆ ಗೋಧೂಳಿ ಲಗ್ನ ಟೈಮಲ್ಲಿ ಸಹ ನಾವು ಈ ತುಳಸಿ ವಿವಾಹವನ್ನು ಮಾಡೋದ್ರಿಂದ ವಿಷ್ಣುವಿಗೆ ಕೃಪೆಗೆ ನಾವು ಬೇಗನೆ ಪಾತ್ರರಾಗ್ತೀವಿ, ವಿಷ್ಣು ಕೂಡ ಸಂತೃಪ್ತರಾಗ್ತಾರೆ. ಈಗ ರೆಮಿಡಿ ಹೇಳ್ತೀನಿ. ಈ ರೆಮಿಡಿ ಯಾರಿಗೆಲ್ಲ ಅಂತ ಅಂದರೆ, ನಮ್ಮ ಮನೆಯಲ್ಲಿ ನಮ್ಮ ಹಸ್ಬೆಂಡ್ ಮತ್ತು ವೈಫ್ ಮಧ್ಯ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ನಮ್ಮ ಸಂಸಾರದಲ್ಲಿ ಅತ್ತೆ ಮಾವನ ಜೊತೆ ಹೊಂದಾಣಿಕೆ ಇಲ್ಲ, ಹಾಗೂ ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ, ಹಾಗೂ ಇನ್ನು ಯಾರಿಗೆಲ್ಲ ವಿವಾಹದಲ್ಲಿ ವಿಳಂಬ ಆಗ್ತಾಯಿದೆ, ಅಡೆತಡೆಗಳು ಆಗ್ತಾಯಿದೆ, ಎಷ್ಟೇ ಮದುವೆ ಪ್ರಯತ್ನ ಪಟ್ಟರು ಹುಡುಗಿ ಸೆಟ್ ಆಗ್ತಿಲ್ಲ, ಹುಡುಗ ಸೆಟ್ ಆಗ್ತಾಯಿಲ್ಲ ಅಂತ ಯಾರಿಗೆಲ್ಲ ಈ ಥರ ತೊಂದರೆಗಳು ಇದೆಯೋ ಅವರು ಈ ತುಳಸಿ ವಿವಾಹದಲ್ಲಿ ಪಾಲ್ಗೊಳ್ಳೋದ್ರಿಂದ ಏನೆಲ್ಲ ಫಲಸಿದ್ಧಿ ಮತ್ತು ಹೇಗೆ ಅದನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈ ದಿನ ನೀವು ತುಳಸಿ ವಿವಾಹವನ್ನು ಮಾಡಿಸಿದರೆ ವಿವಾಹ ಯೋಗವು ಬಲವಾಗ್ತಾ ಹೋಗುತ್ತೆ. ಮತ್ತು ತುಳಸಿಯ ಸುತ್ತ ಪ್ರತಿದಿನ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು 5 ಸುತ್ತನ್ನು ಹಾಕಿ ಇದನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಶಾಂತಿ, ಐಶ್ವರ್ಯ, ಆರೋಗ್ಯ ಪ್ರತಿಯೊಂದು ಸಿದ್ಧಿ ಆಗುತ್ತೆ. ಪ್ರತಿಯೊಬ್ಬರು ಮನೆಯ ಮುಂದೆ ಪೂರ್ವ ದಿಕ್ಕಿಗೆ ನಾವು ತುಳಸಿ ಗಿಡನ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಇದರಿಂದ ನಮಗೆ ದುಷ್ಟಶಕ್ತಿಗಳ ನಿವಾರಣೆ ಆಗುತ್ತೆ ಮತ್ತು ನಮ್ಮಲ್ಲಿ ಶ್ರೇಷ್ಠವಾದ ಒಂದು ಅದ್ಭುತವಾದ ಒಂದು ಶಕ್ತಿ ನಮ್ಮಲ್ಲಿ ನಮ್ಮ ಮನೆಯಲ್ಲಿ ಸಹ ಉದ್ಭವ ಆಗುತ್ತೆ. ನಾನು ಹೇಳಿರೋ ವಿಧಾನ ಪ್ರಕಾರ ಯಾರೆಲ್ಲ ತುಳಸಿ ಪೂಜೆ ಮಾಡ್ತೀರೋ ದಯವಿಟ್ಟು ಮಾಡಿ, ಆದಷ್ಟು ಪ್ರಯತ್ನಪಟ್ಟು ಮಾಡಿ. ಇನ್ನು ಯಾರಿಗೆಲ್ಲ ಈ ರೀತಿ ತುಳಸಿ ಪೂಜೆ ಮಾಡೋಕ್ಕಾಗಿಲ್ಲ, ನಮ್ಮ ಮನೇಲಿ ತುಳಸಿ ಇಲ್ಲ, ಅಥವಾ ನಾನು ಮನೆಯಿಂದ ಆಚೆ ಇದ್ದೀನಿ, ಗಂಡು ಮಕ್ಕಳು, ನಾನು ಮಾಡೋಕ್ಕಾಗಲ್ಲ, ನನಗೊಂಥರ ಮುಜುಗರ ಆಗುತ್ತೆ, ನಮ್ಮ ಮನೇಲಿ ಏನೋ ಅಂತಾರೆ, ಮತ್ತು ನಾನು PGಲಿದ್ದೀನಿ, ನಾನು ಕೆಲ್ಸಕ್ಕೆ ಹೋಗಿ ಬಂದು ಮಾಡೋಕ್ಕಾಗಲ್ಲ ಅಂತ ಈ ರೀತಿ ಯಾರೆಲ್ಲ ಥಿಂಕ್ ಮಾಡ್ತಾ ಇದ್ದೀರೋ ಸೊ ಅವ್ರಿಗೆಲ್ಲರಿಗೂ ಒಂದು ಸರಳವಾದ ರೆಮಿಡಿ ಇದು. ಇನ್ಕ್ಲೂಡಿಂಗ್ ಪೂಜೆ ಮಾಡೋರ್ಗೂ ಸಹ ಅಪ್ಲಿಕಬಲ್ ಆಗುತ್ತೆ. ಮೊದಲನೇದಾಗಿ ಯಾವುದಾದ್ರೂ ದೇವಸ್ಥಾನ ಹತ್ರ ಇರೋ ತುಳಸಿ ಗಿಡ ಹತ್ರ ಹೋಗಿ ಅಟ್ಲೀಸ್ಟ್ ಎರಡು ತುಪ್ಪದ ದೀಪನ ಹಚ್ಚಿ ಅಲ್ಲಿ ಹಚ್ಬಿಟ್ಟು ಏನೆಲ್ಲ ತೊಗೊಂಡೋಗ್ಬೇಕು, ತಾಯಿ ತುಳಸಿಗೆ ಏನೆಲ್ಲ ಇಷ್ಟ, ಒಂದು ಕೆಂಪು ಬ್ಲೌಸು, ಸೊ ಅದ್ರ ಜೊತೆಗೆ ಅರಿಶಿಣ, ಕುಂಕುಮ, ಬಳೆಗಳು ಹಾಗೂ ಹೂವು.
ವಿಷ್ಣುವಿಗೆ ಏನಿಷ್ಟ? ಬಿಳಿ ಶಲ್ಯ ಹಾಗೂ ತುಳಸಿ ಹೂವನ್ನು ನೀವು ವಿಷ್ಣುಗೆ ಇಡಬೇಕಾಗತ್ತೆ. ಮತ್ತು ಸ್ವಲ್ಪ ಅರಿಶಿಣವನ್ನು ವಿಷ್ಣುಗೆ ಇಟ್ಬಿಟ್ಟು ಈ ಎರಡನ್ನೂ ನೀವು ಆ ತುಳಸಿ ಗಿಡದ ಮುಂದೆ ಇಟ್ಬಿಟ್ಟು 2 ದೀಪವನ್ನು ಬೆಳಗಿ 5 ಪ್ರದಕ್ಷಿಣೆಗಳನ್ನು ಹಾಕಿ. ಈ ರೀತಿ 5 ಪ್ರದಕ್ಷಿಣೆಗಳನ್ನು ಹಾಕಿರೋದ್ರಿಂದ 5 ಅನ್ನೋ ನಂಬರು ನಿಮಗೆ ತುಂಬಾ ಬ್ಯಾಲೆನ್ಸಿಂಗ್ ಮಾಡುತ್ತೆ. ನಿಮ್ಮಲ್ಲಿರೋ ಎಲ್ಲ ಸಮಸ್ಯೆಗಳನ್ನು ಭಗವಾನ್ ವಿಷ್ಣು ಬುಧಗ್ರಹದ ರೂಪದಲ್ಲಿ ಬಂದು ನಿಮಗೆ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಹೋಗ್ತಾರೆ. ನಂತರ ನೀವು ಅದನ್ನು ಅಲ್ಲೇ ಇರೋ ಅಕ್ಕಪಕ್ಕ ಇರೋ ಯಾವ್ದಾದ್ರು ಬಡವರಿಗೆ ದಾನ ಮಾಡಿ, ಇಲ್ಲ ಮುತ್ತೈದರಿಗೆ ಕೊಡಿ, ಅಥವಾ ಯಾರೂ ಸಿಕ್ಕಿಲ್ಲ ಅಪ್ಪ ನನಗೆ ಕೊಡೋದಕ್ಕೊಂಥರ ಆಗುತ್ತೆ ಅಂತ ಅನ್ನೋದಾದರೆ ಆ ತುಳಸಿ ಗಿಡದ ಹತ್ರನೇ ಇಡೋ ಜಾಗ ವ್ಯವಸ್ಥೆ ಇದ್ದರೆ ದಯವಿಟ್ಟು ಅಲ್ಲೇ ಇಟ್ಬಿಟ್ಟು ಬನ್ನಿ. ಇಲ್ಲಾಂದರೆ ದೇವಸ್ಥಾನಕ್ಕೆ ಹೋಗಿ ದೇವಿಗೆ, ಯಾವುದಾದ್ರೂ ದೇವಿಗೆ, ಲಕ್ಷ್ಮೀ ನಾರಾಯಣ ವಿಷ್ಣುವಿನ ಅವತಾರ ರೂಪದಲ್ಲಿರೋ ಯಾವುದಾದ್ರೂ ಲಕ್ಷ್ಮೀ ರೂಪ ಇರೋ ದೇವಸ್ಥಾನ ಅಲ್ಲಿ ಆದರೂ ಹೋಗ್ಬಿಟ್ಟು ನೀವು ಕೊಟ್ಬಿಟ್ಟು ಬರ್ಬೋದು. ಇದನ್ನು ಕೊಟ್ಬಿಟ್ಟು ನಮಸ್ಕಾರ ಮಾಡಿ ಬನ್ನಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ನಿಮ್ಮ ಕೈಲಾದಷ್ಟು ಸಹಾಯನ ಬಡವರಿಗೆ ಮಾಡಿ. ಏನಾದರೂ ಅನ್ನದಾನ ಅಥವಾ ಹಣ್ಣುಗಳು, ಬಾಳೆಹಣ್ಣಾದರೂ ಹಾಕ್ಬೋದು, ಏನಾದರೂ ಹಾಕ್ಬೋದು, ದಾನ ಮಾಡಿ. ಸೊ ಪೂಜೆ ಮನೇಲಿ ಯಾರೆಲ್ಲ ಮಾಡ್ತಿದ್ದಾರೋ ಅವರು ಕೂಡ ಇದನ್ನು ಲಕ್ಷ್ಮೀ ದೇವಿಯ ತುಳಸಿ ಗಿಡದ ಮುಂದೆ ಈ ಎರಡು ಎಲ್ಲ ಹೇಳಿದ್ದೀನಲ್ಲ ಈ ಐಟಮ್ಸ್ನ, ಸೊ ಪೂಜೆ ಐಟಮ್ಸ್ನ ದೇವರಿಗೆ ಅರ್ಪಿಸೋದಕ್ಕೋಸ್ಕರ ಉಡಕ್ಕಿ ಥರ ನೀವು ಅಲ್ಲಿ ದೇವಿ ಮುಂದೆ ಇಡಬೇಕಾಗತ್ತೆ. ಒಂದು 5 ಅಂದರೆ 2 ವೀಳ್ಯದೆಲೆ, ಅದರಲ್ಲಿ ಒಂದು ಸ್ವಲ್ಪ ಅಡಿಕೆ ಹಾಗೂ ಬಾಳೆಹಣ್ಣನ್ನು ಮತ್ತು ಇಟ್ಟರೆ ಬಳೆ ನಿಮ್ಮ ಶಕ್ತಿಯನುಸಾರ ಇಟ್ಬಿಟ್ಟು ಅರಿಶಿನ ಕುಂಕುಮ ಕೊಟ್ಬಿಟ್ಟು ಒಂದು 5 ಜನ ಮುತ್ತೈದೆಯರಿಗೆ ನೀವು ಉಡಿ ತುಂಬೋದ್ರ ಮೂಲಕ ಕೂಡ ನೀವು ಆ ಪೂಜೆನ ಪರಿಪೂರ್ಣವಾಗಿ ಕಂಪ್ಲೀಟ್ ಮಾಡ್ಬೋದು. ಇದರಿಂದ ಕೂಡ ಮುತ್ತೈದೆಯರ ಬ್ಲೆಸ್ಸಿಂಗ್ ಸಿಗುತ್ತೆ, ನಿಮ್ಮ ಮನೆಗೆ ಶುಭವಾಗುತ್ತೆ. ಮತ್ತು ಇನ್ನೊಂದು ಏನು ಅಂತಂದರೆ, ನಾಳೆ ದೇವಸ್ಥಾನಕ್ಕೆ ಹೋಗಿ ಬರೋದನ್ನು ಮರಿಬೇಡಿ. ಲಕ್ಷ್ಮೀನಾರಾಯಣ ಇರುವಂಥ ತಿರುಪತಿ ವೆಂಕಟೇಶ್ವರ, what ever ಯಾವುದೆಲ್ಲ Lakshmi related and Narayana related ಯಾವುದೆಲ್ಲ ದೇವಸ್ಥಾನ ಇದೆ, ಕೃಷ್ಣನ ದೇವಸ್ಥಾನ ಆಗ್ಬೋದು. ಸೊ ವಿಸಿಟ್ ಮಾಡಿ ದೇವಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ತುಳಸಿ ದೇವಿ ಮತ್ತು ಮನೆಯಲ್ಲಿ ಒಂದು ಕಲ್ಯಾಣ ಆದರೆ ಎಷ್ಟು ಸಂಭ್ರಮ ಸಡಗರ ಅನ್ನೋದಿರುತ್ತೆ, ಆ ಎಕ್ಸೈಟ್ಮೆಂಟ್ ನಿಮ್ಮೆಲ್ಲರಲ್ಲೂ ಅದೇ ಖುಷಿಯಿಂದ ಮಾಡಿ ಈ ಪೂಜೆನ ಫಲಸಿದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಥರ ದಿನದಂದು ಅಂದರೆ ಈ ಲಕ್ಷ್ಮೀ ವಿವಾಹ ಅಥವಾ ತುಳಸಿ ವಿವಾಹ, ಇಂತಹ ಪವಿತ್ರ ತುಳಸಿ ವಿವಾಹವನ್ನು ಆಚರಣೆ ಮಾಡಿದರೆ ನಮಗೆಲ್ಲ ದೇವಿಯ ಕೃಪೆಯಿಂದ ನಮ್ಮ ಮನೆಯಲ್ಲಿ ಮಂಗಳ ಕಾರ್ಯಗಳು, ಶುಭ ಹಾಗೂ ಸುಖ ಮತ್ತು ಶಾಂತಿ ತಾನಾಗೇ ಬರುತ್ತೆ.
ಮತ್ತು ತುಳಸಿ ದೇವಿಯು ಮತ್ತು ಶ್ರೀ ವಿಷ್ಣುವಿಗೂ ಎಲ್ಲರಿಗೂ ಆಶೀರ್ವಾದ ನೀಡಿ ನಿಮ್ಮ ಜೀವನದಲ್ಲಿ ಶ್ರೇಯಸ್ಸು ತರಲಿ ಅಂತ ನಾನು ಬೇಡ್ಕೊಳ್ತಾ, ನಿಮ್ಮೆಲ್ಲರ ಪ್ರೀತಿ ಸಾಯಿ ಕೃಷ್ಣ ಚಾನಲ್ ಮೇಲೆ ಸದಾ ಇರಲಿ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ವಿಡಿಯೋ.